ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ BA ಇತಿಹಾಸದಲ್ಲಿ ಬ್ಲಾಕ್ 4ರಲ್ಲಿ ಅಲ್ಲವುದ್ದೀನ್ ಖಿಲ್ಜಿ ಯ ಆಡಳಿತ ಸುಧಾರಣೆ ಬಗ್ಗೆ ತಿಳಿದುಕೊಳ್ಳುವ. ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, 15 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ಹಾಗೆಯೇ ಅವರು 10 ಅಂಕಕ್ಕೂ ಕೆಲವೊಮ್ಮೆ ಕೊಡ್ತಾರೆ. ಆದ್ದರಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥದ್ದು ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳು. ಇದು ಪುಟ ಸಂಖ್ಯೆ 261ರಲ್ಲಿದೆ. 261ನ್ನು ತೆಗೆಯುವ. ನೋಡಿ, 261ರಲ್ಲಿ ಅಲ್ಲಾವುದ್ದೀನ್ ಖಿಲ್ಜಿಯ ಬಗ್ಗೆ ಇದೆ. ಈಗ ಅಲ್ಲಾವುದ್ದೀನ್ ಖಿಲ್ಜಿ ಅಂದರೆ ಯಾರು? ಅಲ್ಲಾವುದ್ದೀನ್ ಖಿಲ್ಜಿ ಮಧ್ಯಕಾಲದ ಭಾರತ ಇತಿಹಾಸದ ಪ್ರಸಿದ್ಧ ದೊರೆ. ಇವನು ಸಮರ್ಥ ಸೇನಾನಿಯೂ ಕೂಡ ಆಗಿದ್ದ. ದೆಹಲಿ ರಾಜ್ಯವನ್ನು ವಿಶಾಲ ಸಾಮ್ರಾಜ್ಯವಾಗಿಸಿದವನೇ ಅಲ್ಲಾವುದ್ದೀನ್ ಖಿಲ್ಜಿ. ಅಲ್ಲಾವುದ್ದೀನ್ ಖಿಲ್ಜಿಯು ಯಾವ ರೀತಿಯ ಆಡಳಿತ ಕ್ರಮಗಳನ್ನೆಲ್ಲ ಮಾಡಿದರು, ಯಾವ ರೀತಿಯ ಸುಧಾರಣೆಗಳನ್ನು ಮಾಡಿದ್ರು ಅಂತ ನೋಡ್ತಾ ಹೋಗುವ. ಅಲ್ಲಾವುದ್ದೀನ್ನ ಮಹಾದಂಡನಾಯಕನಾಗಿದ್ದಲ್ಲದೆ ದಕ್ಷ ಆಡಳಿತಗಾರನು ಕೂಡ ಆಗಿದ್ದ. ಅವನ ಆಡಳಿತ ಉದ್ದೇಶ ತನ್ನ ಪರಮಾಧಿಕಾರದ ಪ್ರತಿಷ್ಠೆ ಮತ್ತು ತನ್ನ ಖಜಾನೆಯನ್ನು ತುಂಬಿಸಿಕೊಳ್ಳುವುದಾಗಿತ್ತೇ ಹೊರತು ಪ್ರಜೆಗಳ ಯೋಗಕ್ಷೇಮಕ್ಕೋಸ್ಕರ ಅವನು ಆಡಳಿತವನ್ನು ಮಾಡಲಿಲ್ಲ. ತನ್ನ ಖಜಾನೆಯನ್ನು ತುಂಬಿಸಿಕೊಳ್ಳುವುದು ಅವನ ಉದ್ದೇಶವಾಗಿತ್ತು. ಅವನು ಪ್ರತಿಯೊಂದು ಇಲಾಖೆಯ ಮೇಲೂ ತನ್ನ ಹತೋಟಿಯನ್ನು ಹೊಂದಿದ್ದನು. ಸೈನ್ಯವಾಗಲಿ, ಕಂದಾಯವಾಗಲಿ, ಮಾರುಕಟ್ಟೆಯ ವ್ಯವಹಾರವಾಗಲಿ, ಯಾವುದೇ ಆಗಿರಲಿ, ಪ್ರತಿಯೊಂದು ಅವನ ಸೂಕ್ಷ್ಮ ಪರಿಗಣನೆಗೆ ಬರುತ್ತಿತ್ತು. ಉಳಿದ ಸುಲ್ತಾನರುಗಳಂತೆ ನೆಪ ಮಾತ್ರದ ಆಸಕ್ತಿ ತೋರದೆ ಅಲ್ಲಾವುದ್ದೀನ್ನ ಸಮಸ್ಯೆಗಳನ್ನು ಸವಾಲುಗಳನ್ನಾಗಿ ನೋಡಿ ಸಮಸ್ಯೆಗಳ ಮೂಲವನ್ನು ಹುಡುಕಿ ಅವುಗಳಿಗೆ ಪರಿಹಾರವನ್ನು ಕೂಡ ಕಂಡುಹಿಡಿದಿದ್ದನು. ಅವನ ದರ್ಪಿಷ್ಟ ಮನೋಭಾವ ಅವನ ಎಲ್ಲ ಕಾರ್ಯಗಳಲ್ಲೂ ಕೂಡ ವ್ಯಕ್ತವಾಗುತ್ತಿತ್ತು. ಆದರೂ ಆಡಳಿತದ ಬಗ್ಗೆ ಅವನು ಹೊಂದಿದ್ದ ಅತೀವ ಆಸಕ್ತಿಯೇ ಅವನ ಆಡಳಿತದ ಸಫಲತೆಗೆ ಕಾರಣವಾಯಿತು. ಅವನಿಗೆ ತುಂಬ ಆಸಕ್ತಿ ಇತ್ತು, ದರ್ಪ ಕೂಡ ಇತ್ತು, ಆದರೂ ಕೂಡ ಅವನು ಉತ್ತಮ ಆಡಳಿತಗಾರನಾದ. ಇವನ ಏನೆಲ್ಲ ಸುಧಾರಣೆಗಳು ಆಡಳಿತದಲ್ಲಿ ಮಾಡಿದ ಅಂದರೆ, ಕೇಂದ್ರ ಆಡಳಿತ, ಸೈನ್ಯ ಸುಧಾರಣೆ, ಭೂಕಂದಾಯ, ಬೆಲೆ ನಿಗದಿ, ಮಾರುಕಟ್ಟೆಯ ನಿಯಂತ್ರಣ, ಒಟ್ಟು 5 ರೀತಿಯ ಸುಧಾರಣೆಗಳನ್ನು ತಂದ. ಕೇಂದ್ರಾಡಳಿತ ಯಾವ ರೀತಿ ಕೇಂದ್ರಾಡಳಿತವನ್ನು ಮಾಡಿತು? ಅಲ್ಲವುದ್ದಿನ್ ಖಿಲ್ಜಿ ಬಲಿಷ್ಠವಾದ ಕೇಂದ್ರಾಡಳಿತವನ್ನು ಸ್ಥಾಪಿಸಿ ತಾನೇ ಅದರ ಮುಖ್ಯಸ್ಥನಾದನು. ಆಡಳಿತದಲ್ಲಿ ಉಲ್ಲೇಮರ ಮತ್ತು ಶ್ರೀಮಂತ ಸರದಾರರ ಹಸ್ತಕ್ಷೇಪವನ್ನು ವಿರೋಧಿಸಿದ. ಅವರನ್ನು ಸೇವಕರ ಸ್ಥಿತಿಗೆ ತಂದನು. ಮಂತ್ರಿಮಂಡಲವನ್ನು ಸಂಘಟಿಸಿದ. ಸುಲ್ತಾನನನ್ನು ತನ್ನ ನಂಬಿಕಸ್ಥ ವ್ಯಕ್ತಿಗಳನ್ನು ಮಾತ್ರ ಮಂತ್ರಿಗಳನ್ನಾಗಿ ನೇಮಿಸುತ್ತಿದ್ದನು. ಸುಲ್ತಾನನಿಗೆ ಆಡಳಿತದಲ್ಲಿ ನೆರವು ನೀಡಲು 10 ಜನ ಪ್ರಮುಖ ಮಂತ್ರಿಗಳಿದ್ದವು. ಬೇರೆ ಬೇರೆ ಕಾರಣಕ್ಕೆ, ಬೇರೆ ಬೇರೆ ಒಂದು ಕೆಲಸಕ್ಕೆ ಬೇರೆ ಬೇರೆ ಸದಸ್ಯರು, ಮಂತ್ರಿಗಳನ್ನು ಕೂಡ ನೇಮಕ ಮಾಡ್ತಾ ಇದ್ದ. 11 ಪ್ರಾಂತ್ಯಗಳನ್ನು ಮಾಡಿದ್ದ. ಪ್ರತಿಯೊಂದು ಪ್ರಾಂತ್ಯಕ್ಕೂ ಒಬ್ಬೊಬ್ಬ ರಾಜ್ಯಪಾಲನಿದ್ದು ಪ್ರಾಂತ್ಯಗಳ ಆಡಳಿತವನ್ನು ರಾಜ್ಯಪಾಲರು ನೋಡಿಕೊಳ್ತಾ ಇದ್ರು. ಅಲ್ಲವುದ್ದಿನ್ ಖಿಲ್ಜಿ ಸರ್ವೋಚ್ಚ ನ್ಯಾಯಾಧೀಶನು ಕೂಡ ಆಗಿದ್ದ. ನಿಷ್ಪಕ್ಷಪಾತವಾದ ನ್ಯಾಯವನ್ನು ಒದಗಿಸಲು ಪ್ರಯತ್ನಿಸಿದನು. ನ್ಯಾಯಾಂಗವನ್ನು ಧರ್ಮದಿಂದ ಪ್ರತ್ಯೇಕಿಸಿದನು. ನ್ಯಾಯ ವಿಚಾರಣೆಯನ್ನು ತೀವ್ರಗೊಳಿಸಲು ನ್ಯಾಯಾಧೀಶರ ಸಂಖ್ಯೆಯನ್ನು ಕೂಡ ಹೆಚ್ಚಿಸ್ತಾನೆ. ಇದು ಕೇಂದ್ರ ಆಡಳಿತವನ್ನು ಮಾಡಿರುವಂಥದ್ದು. ನೆಕ್ಸ್ಟ್ ನೋಡಿದರೆ ಸೈನ್ಯ ಸುಧಾರಣೆಗಳನ್ನು ಮಾಡಿದ. ಏನೆಲ್ಲ ಸುಧಾರಣೆಗಳನ್ನು ಮಾಡಿದ? ರಾಜ್ಯದಲ್ಲಿ ನಡೆಯುತ್ತಿದ್ದ ಆಂತರಿಕ ದಂಗೆಗಳನ್ನು, ಹೊರಗಿನ ದಾಳಿಯನ್ನು ತಡೆಗಟ್ಟಲು, ರಾಜ್ಯದಲ್ಲಿ ಶಾಂತಿಯನ್ನು ನೆಲೆಗೊಳಿಸಲು, ಸಾಮ್ರಾಜ್ಯ ವಿಸ್ತರಣೆ ಮುಂತಾದವುಗಳಿಗೆ ಒಂದು ಸುಸಜ್ಜಿತವಾದ ಸಂಘಟನೆ ಅವಶ್ಯಕವೆಂದು ಅಲ್ಲವುದ್ದಿನ್ ಖಿಲ್ಜಿ ಮನಗಂಡನು. ನಂತರ ಇದರಿಂದ ಕೇಂದ್ರದಲ್ಲಿ ವ್ಯವಸ್ಥಿತವಾದ ಸೈನ್ಯವನ್ನು ಸ್ಥಾಪಿಸುವತ್ತ ಗಮನವನ್ನು ನೀಡಿದನು. ಹಿಂದಿನ ಸುಲ್ತಾನರು ಯುದ್ಧ ಕಾಲದಲ್ಲಿ ಸೈನಿಕರನ್ನು ಒದಗಿಸುತ್ತಿದ್ದ ಜಾಗೀರುದಾರರನ್ನು ಅವಲಂಬಿಸಿದರು. ಆದರೆ ಅಲ್ಲಾವುದ್ದೀನ್ ಇದನ್ನು ಬದಲಾಯಿಸಿ ಸಂಬಳದ ಆಧಾರದ ಮೇಲೆ ಸಾಧನವೊಂದನ್ನು ನೇಮಿಸಿದನು. ಸೈನ್ಯದಲ್ಲಿ ಕಾಲ್ದಳ, ಅಶ್ವದಳ, ಗಜದಳಗಳು ಕೂಡ ಇದ್ದವು. ಇದರಲ್ಲಿ ಅಶ್ವದಳವು ಪ್ರಮುಖವಾಗಿತ್ತು. ಅರೇಬಿಯಾ ಮತ್ತು ಪರ್ಷಿಯಾಗಳಿಂದ ಉತ್ತಮ ತಳಿಯ ಕುದುರೆಗಳನ್ನು ಕೂಡ ಅವನು ತೆಕ್ಕೊಂಡು ಬರ್ತಾ ಇದ್ದ. ಅದಕ್ಕೆ ತರಬೇತಿಗಳನ್ನು ಕೊಡ್ತಾ ಇದ್ದ. ಅಷ್ಟೇ ಅಲ್ಲದೆ ಸೈನಿಕರಿಗೆ ವಾರ್ಷಿಕ ಸಂಬಳ 243 ಟಂಕಗಳನ್ನು ಕೂಡ ವೇತನವಾಗಿ ನೀಡ್ತಾ ಇದ್ದ. 2 ಕುದುರೆಯನ್ನು ಹೊಂದಿದವನಿಗೆ 78 ಟಂಕಗಳ ಭತ್ಯೆಯನ್ನು ಕೂಡ ನೀಡ್ತಾ ಇದ್ದ. ಸುಲ್ತಾನನು 4,75,000 ಅಶ್ವ ಸವಾರರನ್ನು ಕೂಡ ಹೊಂದಿದ್ದರು ಎಂದು ತಿಳಿಸ್ತಾರೆ. ಸೈನಿಕರ ಹಾಜರಿ ಪಟ್ಟಿಯಲ್ಲಿ ನಡೆಯುತ್ತಿದ್ದ ಮೋಸವನ್ನು ತಡೆಗಟ್ಟುವ ನಿಟ್ಟಿನಿಂದ ಸೈನಿಕರ ಚಹರೆಗಳ ಬಗ್ಗೆ ವಿವರಣೆಯನ್ನು ಬರೆದಿಡುವ ಮತ್ತು ಕುದುರೆಗಳಿಗೆ ಮುದ್ರೆ ಹಾಕುವ ಕ್ರಮವನ್ನು ಕೂಡ ಅವನು ಜಾರಿಗೊಳಿಸಿದ. ಸೈನ್ಯ ಹಾಕುವಂಥದ್ದು ಅಥವಾ ಹಾಜರಿಯಲ್ಲಿ ತುಂಬ ಅವ್ಯವಹಾರ ನಡೆದಾಗ ಅಂಥ ಸಂದರ್ಭದಲ್ಲಿ ಅದಕ್ಕೂ ಒಂದು ಕ್ರಮ ಕೈಗೊಳ್ಳಬೇಕಲ್ಲ, ಅದಕ್ಕೆ ಅವನು ಕುದುರೆಗಳಿಗೆಲ್ಲ ಒಂದು ಮುದ್ರೆಯನ್ನು ಹಾಕುವಂಥದ್ದು, ಅವರ ಹೆಸರುಗಳನ್ನು ವಿವರಣೆಯನ್ನು ಬರೆದಿಡುವಂತಹ ಕೆಲಸಗಳನ್ನೆಲ್ಲ ಮಾಡ್ತಾಯಿದ್ದ.
3, ಭೂಕಂದಾಯ. ಭೂಕಂದಾಯದ ವಿಚಾರಗಳನ್ನು ನೋಡಿದರೆ, ಭೂಕಂದಾಯ ಖಜಾನೆಯ ಮುಖ್ಯ ಮೂಲವಾದ್ದರಿಂದ ತನ್ನ ಖಜಾನೆಯನ್ನು ತುಂಬಿಸಿಕೊಳ್ಳುವಂಥದ್ದು ಅವನ ಒಂದು ಆಸಕ್ತಿಯಾಗಿತ್ತು. ಅಲ್ಲಾವುದ್ದೀನ್ ಕಂದಾಯ ವ್ಯವಹಾರಗಳ ಕಡೆಗೆ ಗಮನವನ್ನು ಹರಿಸಿದನು. ಅಲ್ಲಾವುದ್ದೀನ್ ಕಂದಾಯ ವಿಧಾನವನ್ನು ಸುವ್ಯವಸ್ಥಿತಗೊಳಿಸಿದನು. ಸಾಧ್ಯವಾದಷ್ಟು ಹಣವನ್ನು ಬೊಕ್ಕಸಕ್ಕೆ ತುಂಬುವುದು ಮತ್ತು ದಂಗೆಗೆ ಕಾರಣವಾಗಿದ್ದ. ಹೆಚ್ಚುವರಿ ಹಣವನ್ನು ಜನರಿಂದ ವಸೂಲಿ ಮಾಡುವುದು ಇವನ ಮುಖ್ಯ ಉದ್ದೇಶವಾಗಿತ್ತು. ಹಿಂದಿನ ಸುಲ್ತಾನರುಗಳೆಲ್ಲ ರಾಜ್ಯದಿಂದ ನೀಡಿದ ಉಂಬಳಿಗಳನ್ನು, ದತ್ತಿಗಳನ್ನು, ಗ್ರಾಮಗಳ ಒಡೆತನದ ಹಕ್ಕುಗಳನ್ನು ಅವನು ನಿಲ್ಲಿಸಿದ. ನಂತರ ಏನು ಮಾಡಿದ? ವಂಶಪಾರಂಪರ್ಯವಾಗಿ ಕಂದಾಯ ಅಧಿಕಾರಿಗಳಾಗಿದ್ದಂತಹ ಹಿಂದೂ ಕುತ್ಸ್ ಚೌಧರಿಗಳ ಮುಕದ್ದಮಗಳ ಅಧಿಕಾರವನ್ನು ಕಿತ್ತು ಹಾಕಿ, ಏಕೆಂದರೆ ಇವರು ಮಧ್ಯವರ್ತಿಗಳಾಗಿ ರೈತರಿಂದ ಅಧಿಕ ಕಂದಾಯವನ್ನು ವಸೂಲಿ ಮಾಡಿ ಶ್ರೀಮಂತರಾಗ್ತಾ ಇದ್ದರು. ಇದಲ್ಲದೆ ಇವರು ತೆರಿಗೆಗಳಿಂದ ಮುಕ್ತರಾಗಿದ್ದರು. ಆದ್ದರಿಂದ ಅವರಿಗೆ ನೀಡಿದ ಅಧಿಕಾರವನ್ನು ಹಿಂದಕ್ಕೆ ಪಡೆದ. ಹೆಚ್ಚಿನ ತೆರಿಗೆಗಳ ಜೊತೆಗೆ ಹುಲ್ಲುಗಾವಲಿನ ತೆರಿಗೆ, ಮನೆ ಕಂದಾಯ, ಜಸಿಯ ತಲೆ ಕಂದಾಯ ಅದನ್ನೆಲ್ಲ ವಿಧಿಸಿದ. ರೈತರು ತೆರಿಗೆಯನ್ನು ಹಣದ ರೂಪದಲ್ಲಿ ಅಥವಾ ಧಾನ್ಯದ ರೂಪದಲ್ಲಿ ಸಂದಾಯ ಮಾಡಬಹುದಿತ್ತು. ಹಿಂದೂಗಳ ಮೇಲೆ ಏನು ಮಾಡಿದ? ಅಧಿಕ ತೆರಿಗೆಯ ಭಾರ ಇತ್ತು. ಇದರಿಂದ ಹಿಂದೂಗಳು ಕಡುಬಡವರಾದರೆಂದು ಬರೆದಿದ್ದಾರೆ. ಇದನ್ನೆಲ್ಲ ನಮಗೆ ಕೆಲವೊಂದು ಇತಿಹಾಸ ಮಾಹಿತಿಗಳಿಂದ ಬಂದಿರುವಂಥದ್ದು. ನಾಲ್ಕನೇ ಪಾಯಿಂಟ್ ನೋಡಿದರೆ ಬೆಲೆ ನಿಗದಿ ಮಾಡುವುದರ ಬಗ್ಗೆ. ಏನೆಲ್ಲ ಬೆಲೆ ನಿಗದಿ ಮಾಡಿದ? ಪ್ರಥಮವಾಗಿ ಜೀವನಕ್ಕೆ ಅವಶ್ಯಕತೆಗಳಾದ ಬಟ್ಟೆ, ಎಣ್ಣೆ, ಧಾನ್ಯ, ದವಸ ಮುಂತಾದವುಗಳ ಬೆಲೆಯನ್ನು ಅವುಗಳ ಉತ್ಪಾದನಾ ವೆಚ್ಚ, ಸಾಗಾಣಿಕೆ ವೆಚ್ಚ, ಸ್ವಲ್ಪ ಮಟ್ಟಿನ ಲಾಭವನ್ನು ಸೇರಿಸಿ ಬೆಲೆಯನ್ನೆಲ್ಲ ನಿಗದಿಪಡಿಸಿದ. ನಂತರ ಆ ಬೆಲೆಗಳಿಗೆ ವಸ್ತುಗಳನ್ನು ಮಾರುತ್ತೇವೆ ಎಂದು ರೈತರು ಮಾರುಕಟ್ಟೆ ನಿಯಂತ್ರಣಾಧಿಕಾರಿಗಳ ಬಳಿ ಕರಾರು ಮಾಡಿಕೊಳ್ಳಬೇಕಿತ್ತು. ವಸ್ತುಗಳ ಬೆಲೆಗಳನ್ನು ಅಂಗಡಿಗಳ ಮುಂದೆ ಪ್ರಕಟಿಸಬೇಕಿತ್ತು ಮತ್ತು ಅದೇ ಬೆಲೆಗೆ ಆ ವಸ್ತುಗಳನ್ನು ಮಾರಬೇಕಿತ್ತು. ಒಂದು ವೇಳೆ ಹೆಚ್ಚು ಮಾರಿದರೆ ಅಥವಾ ಹೆಚ್ಚು ಹಣ ಕೊಟ್ಟು ಮಾರಿದರೆ, ತಪ್ಪಿದರೆ ಕಠಿಣವಾದ ಶಿಕ್ಷೆ ಕೂಡ ಕೊಟ್ಟ. ಇನ್ನು ದವಸ ಧಾನ್ಯಗಳ ಮಾರುಕಟ್ಟೆ, ಜಾನುವಾರುಗಳ ಮಾರುಕಟ್ಟೆ, ಎಣ್ಣೆ ಮುಂತಾದವುಗಳ ಮಾರುಕಟ್ಟೆ ಕೂಡ ಮಾಡಿದ. ಬಟ್ಟೆಯ ಮಾರುಕಟ್ಟೆ, ಹೀಗೆ ಮಾರುಕಟ್ಟೆಗಳನ್ನು ಪ್ರತ್ಯೇಕ ಮಾಡಿದ, ಬೇರೆ ಬೇರೆ ಮಾರುಕಟ್ಟೆ ಎನ್ನುವಂಥದ್ದನ್ನು ಮಾಡಿದ. ಈ ಮಾರುಕಟ್ಟೆಗಳನ್ನು ದಿವಾನ್ ಇ ರಿಯಸತ್, ಶಹತ್ ಇ ಮಂಡಿ ಅಧಿಕಾರಿಗಳು ನಿಯಂತ್ರಿಸುತ್ತಿದ್ದರು. ಇವರಿಗೆ ಸಹಾಯಕವಾಗಿ ನ್ಯಾಯಾಧೀಶರು, ಗೂಢಾಚಾರರು ಮತ್ತು ಪರಿವೀಕ್ಷಣಾಧಿಕಾರಿಗಳು ಕೂಡ ಇರ್ತಾಯಿದ್ರು. ವಸ್ತುಗಳನ್ನು ಪ್ರಕಟಿಸಿದ ಬೆಲೆಗೆ ಮಾರುವಂತೆ ಕಟ್ಟುನಿಟ್ಟಾಗಿ ನೋಡಿಕೊಳ್ಳಲಾಗುತ್ತಿತ್ತು. ಅಲ್ಲಾವುದ್ದೀನನ್ನು ನಿಗದಿಪಡಿಸಿದ ಕೆಲವು ವಸ್ತುಗಳ ಬೆಲೆಯ ಪಟ್ಟಿ ಈ ರೀತಿ ಇದೆ ನೋಡಿ.
ಯಾವ ರೀತಿ ಇತ್ತು? ಗೋಧಿಗೆ ಒಂದು ಮಣಕ್ಕೆ 7.5 ಜಿತಾಲ್, ಭತ್ತಕ್ಕೆ ಒಂದು ಮಣಕ್ಕೆ 5 ಜಿತಾಲ್, ಕಡಲೆಗೆ ಒಂದು ಮಣಕ್ಕೆ 5 ಜಿತಾಲ್, ಬೇಳೆಗೆ 5 ಜಿತಾಲ್, ಅಕ್ಕಿಗೆ 1 ಜಿತಾಲ್, ಉಪ್ಪು 1 ಜಿತಾಲ್, ಬಾರ್ಲಿ 4 ಜಿತಾಲ್, ಸಕ್ಕರೆ ಪ್ರತಿ ಸೇರಿಗೆ 1.5 ಜಿತಾಲ್, ಬೆಣ್ಣೆಗೆ 1.5 ಜಿತಾಲ್, ಎಣ್ಣೆಗೆ 1 ಜಿತಾಲ್, ಬೆಲ್ಲಕ್ಕೆ 1 ಜಿತಾಲ್, ಕುದುರೆಗೆ ಪ್ರಥಮ ದರ್ಜೆಗೆ 100ರಿಂದ 12 ಟಂಕಗಳು, ಕುದುರೆ ದ್ವಿತೀಯ ದರ್ಜೆಗೆ 80ರಿಂದ 90 ಟಂಕಗಳು, ಕುದುರೆ ತೃತೀಯ ದರ್ಜೆಗೆ 60ರಿಂದ 70 ಟಂಕಗಳು, ಹಸುವಿಗೆ 10ರಿಂದ 12 ಟಂಕಗಳು, ಹಸು ಸಾಮಾನ್ಯ ದರ್ಜೆಗೆ 6ರಿಂದ 8 ಟಂಕಗಳು. ಮನೆ ಕೆಲಸ ಹೆಂಗಸರ ಬೆಲೆ ಉತ್ತಮ ದರ್ಜೆಗೆ 5ರಿಂದ 7 ಟಂಕಗಳು, ಮನೆ ಕೆಲಸದ ಗಂಡಸರಿಗೆ 10ರಿಂದ 15 ಟಂಕಗಳು. ನೋಡಿ, ಈ ರೀತಿಯಾಗಿ ಬೆಲೆಯನ್ನು ಕೂಡ ನಿಗದಿ ಮಾಡಿದರು. ಇದನ್ನು ಅಂಗಡಿಯ ಎದುರು ಹಾಕಬೇಕಿತ್ತು, ಅದೇ ರೀತಿಯಲ್ಲಿ ಮಾರಾಟ ಕೂಡ ಮಾಡಬೇಕಿತ್ತು. ಹೆಚ್ಚು ಕಡಿಮೆ ಮಾಡಿದರೆ ಶಿಕ್ಷೆ ಕೂಡ ಆಗ್ತಾ ಇತ್ತಂತೆ. ವರ್ತಕರು ತೂಕ ಮತ್ತು ಅಳತೆಯಲ್ಲಿ ಮೋಸ ಮಾಡುವಂತೆ ಇರಲಿಲ್ಲ. ಸರಿಯಾದ ತೂಕ, ಅಳತೆ ಬಟ್ಟಲುಗಳನ್ನು ಉಪಯೋಗಿಸಬೇಕಿತ್ತು. ತಪ್ಪಿದರೆ ಅವರು ಮೋಸ ಮಾಡಿದಷ್ಟು ತೂಕದ ಮಾಂಸವನ್ನು ಅವರ ದೇಹದಿಂದ ಕತ್ತರಿಸಲಾಗ್ತಾ ಇತ್ತು. ಇಂತಹ ಕ್ರೂರ ಶಿಕ್ಷೆಗಳಿಂದ ಅಪರಾಧದ ಸಂಖ್ಯೆ ತೀರ ಕೂಡ ಕಡಿಮೆಯಾಯಿತು. ಎಷ್ಟು ಒಳ್ಳೆಯ ಶಿಕ್ಷೆ ಅಲ್ವಾ? ಅಪರಾಧ ಮಾಡಿದವರಿಗೆ, ಮೋಸ ಮಾಡಿದವರಿಗೆ, ವಂಚನೆ ಮಾಡಿದವರಿಗೆ ಅವರ ಶರೀರದಿಂದಲೇ ಮಾಂಸವನ್ನು ತೆಗೆಯುವಂತಹ ಶಿಕ್ಷೆ ಅಂತ ಹೇಳಿದರೆ, ಆ ರಾಜ ಎಂತಹ ಒಂದು ಒಳ್ಳೆಯ ಶಿಕ್ಷೆ ಕೊಟ್ಟ ಅಂದರೆ ಯಾರೂ ಕೂಡ ತಪ್ಪೇ ಮಾಡಲಿಕ್ಕಿಲ್ಲ ಅಲ್ವಾ? ಒಬ್ಬರು ಕೂಡ ತಪ್ಪು ಮಾಡಲಿಕ್ಕಿಲ್ಲ. ಆ ಮೋಸ ಮಾಡುವ ಸಂಖ್ಯೆ ತೀರ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಹೋಗ್ತದೆ. ಯಾಕಂದರೆ ಆ ನೋವು, ಆ ವೇದನೆ ಗೊತ್ತಾಗ್ತದೆ. ಆ ಮೋಸ ಮಾಡುವಾಗ ಅಥವಾ ಮೋಸ ಮಾಡುವ ಮೊದಲು, ವಂಚನೆ ಮಾಡುವ ಮೊದಲು ಎಂತ ಅನಿಸ್ತದೆ ಅಂದರೆ, ಓ, ಈ ಮೋಸವನ್ನು ಮಾಡಿ ನಾನು ಸಿಕ್ಕಿಬಿದ್ದರೆ ನನ್ನ ದೇಹದಿಂದಲೇ ಮಾಂಸವನ್ನು ತೆಗಿಬೇಕಾಗ್ತದೆ, ಇಂತಿಷ್ಟು ಮಾಂಸವನ್ನು ತೆಗಿಬೇಕಾಗ್ತದೆ ಅಲ್ವಾ? ಅದು ಎಷ್ಟು ನೋವು ಆಗ್ತದೆ ಅಂತ ಆವಾಗ ಗೊತ್ತಾಗ್ತದೆ ಅವರಿಗೆ ಅಲ್ವಾ? ಅದು ನಿಜವಾದ ಒಳ್ಳೆಯ ಒಂದು ಶಿಕ್ಷೆ. ತಪ್ಪು ಮಾಡಿದವರಿಗೆ ಈ ರೀತಿಯ ಕ್ರೂರ ಶಿಕ್ಷೆಗಳನ್ನು ಕೊಡ್ತಾ ಇದ್ದ. ಇದರಿಂದ ಅಪರಾಧ ಮಾಡುವವರ ಸಂಖ್ಯೆ ಕೂಡ ತೀರಾ ಕಡಿಮೆಯಾಗಿತ್ತು. ಬೆಲೆಗಳು ಇಳಿದು ಜನಸಾಮಾನ್ಯರು ಕಡಿಮೆ ವೆಚ್ಚದಲ್ಲಿ ಜೀವನ ಕೂಡ ನಡೆಸ್ತಾ ಇದ್ದರು. ಈ ರೀತಿಯಾದ ಬೆಲೆಗಳನ್ನು ಹಾಕಿದ. ಇನ್ನು ಮಾರುಕಟ್ಟೆಯ ನಿಯಂತ್ರಣವನ್ನು ಮಾಡಿದ. ಕೊನೆಯದಾಗಿ ಅಲ್ಲಾವುದ್ದೀನ್ನ ಆರ್ಥಿಕ ಸುಧಾರಣೆಗಳಲ್ಲಿ ಬೆಲೆ ಮತ್ತು ಮಾರುಕಟ್ಟೆ ನಿಯಂತ್ರಣ ಕೂಡ ತುಂಬಾ ಮಹತ್ವದ್ದಾಯಿತು. ಇದನ್ನು ವ್ಯವಸ್ಥಿತವಾಗಿ ಜಾರಿಗೊಳಿಸ್ತಾನೆ. ದ್ವಿಜಯಗಳಿಂದ ಆರ್ಥಿಕ ಸುಧಾರಣೆ, ಅದರಲ್ಲೂ ವಿಶೇಷವಾಗಿ ಮಾರುಕಟ್ಟೆ ನಿಯಂತ್ರಣ ಸುಧಾರಣೆಯಲ್ಲಿ ಅತ್ಯಂತ ಪ್ರಖ್ಯಾತಿಯನ್ನು ಕೂಡ ಅವನು ಗಳಿಸ್ತಾನೆ. ಬೆಲೆಗಳನ್ನು ಹತೋಟಿಯಲ್ಲಿಡಲು ವರ್ತಕರ ಕಾರವಾನಗಳ ಮೇಲೆ ಸಾಗಾಣಿಕೆ ಮೇಲೆ ಹತೋಟಿಯನ್ನು ಸಾಧಿಸ್ತಾನೆ. ಶಹನ ಇ ಮಂಡಿ ಎಂಬ ಅಧಿಕಾರಿಯನ್ನು ಮಾರುಕಟ್ಟೆಗಳ ಮೇಲ್ವಿಚಾರಕನ ಮೇಲೆ ನೇಮಿಸಲಾಗಿತ್ತು. ಸರಕು ಸಾಗಾಣಿಕಾ ಕಾರವಾನಗಳನ್ನು ಸಹ ನಮೂದಿಸಲಾಗುತ್ತಿತ್ತು.
ಮಧ್ಯಕಾಲೀನ ಭಾರತದಲ್ಲಿ ಬೆಲೆ ಮಾರುಕಟ್ಟೆ ನಿಯಂತ್ರಣವನ್ನು ಪ್ರಥಮ ಬಾರಿಗೆ ಯಶಸ್ವಿಯಾಗಿ ಅಳವಡಿಸಿದ ಕೀರ್ತಿ ಅಲ್ಲಾವುದ್ದೀನ್ಗೆ ಸಲ್ತದೆ. ಅವನ ದೊಡ್ಡ ಸೈನ್ಯದ ಖರ್ಚಿನ ಹೊರೆಯನ್ನು ಕಡಿಮೆಗೊಳಿಸುವ ನಿಟ್ಟಿನಲ್ಲಿ ಸರಕಾರಿ ಆಜ್ಞೆಗಳ ಮೂಲಕ ಬೆಲೆ ನಿಯಂತ್ರಣವನ್ನು ಜಾರಿಗೊಳಿಸ್ತಾನೆ. ಇದಿಷ್ಟು ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ಸುಧಾರಣೆಗಳು. ತುಂಬಾ ಮುಖ್ಯವಾಗಿರುವಂಥದ್ದು. ಪ್ರಥಮ BA ಇತಿಹಾಸದಲ್ಲಿ ಬ್ಲಾಕ್ 4ರಲ್ಲಿರುವಂತಹ ಘಟಕ 21ರಲ್ಲಿರುವಂತಹ ಒಂದು ಅಲ್ಲಾವುದ್ದೀನ್ ಖಿಲ್ಜಿಯ ಆಡಳಿತ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಓದ್ಕೊಳ್ಳಿ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳನ್ನು ಸಾಧ್ಯ ಆದಷ್ಟು ಓದ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಯಾಕಂದರೆ ಇವೆಲ್ಲವೂ ಕೂಡ ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳು, ಪದೇ ಪದೇ ಕೊಡುವಂತಹ ಪ್ರಶ್ನೆಗಳಾದ್ದರಿಂದ ನಾವು ಇದನ್ನೆಲ್ಲ ಓದ್ಕೊಂಡ್ರೆ ಖಂಡಿತವಾಗಿಯೂ ಒಳ್ಳೆಯ ಅಂಕಗಳ ಜೊತೆಗೆ ನಾವು ಪಾಸಾಗ್ತೇವೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.